ನಮಸ್ಕಾರ ವೀಕ್ಷಕರೇ, ಇವತ್ತು ಬಹಳ ವಿಶೇಷವಾದಂತಹ ಒಂದು ಕ್ಷೇತ್ರವನ್ನ ನಿಮಗೆ ನಾನು ತೋರಿಸ್ತೇನೆ. ಮತ್ತೆ ಹಾಗೆ ಹಿಂದೆ ಕಡಿಕೆ ಹೋಗ್ತೇನೆ. ಮತ್ತೆ ಈ ಒಂದು ಅಲ್ಲೇ ಹುಟ್ಟಿ ಅಲ್ಲೇ ಹರಿತಕ್ಕಂತಹ ನದಿ ಸ್ನಾನಗಳನ್ನ ಮಾಡಿದಾಗ ಮನುಷ್ಯನಿಗಿರ್ತಕ್ಕಂತಹ ಏನೆಲ್ಲ ಸಮಸ್ಯೆಗಳು ನಿವಾರಣೆ ಆಗ್ತವೆ. ಆಮೇಲೆ ಒಂದು ಪುಣ್ಯಕ್ಷೇತ್ರಗಳಲ್ಲಿ ನಾವು ಹೋಗಿ ಆ ಒಂದು ಕೆಲವು ತಾಂತ್ರಿಕ ವಿಧಿವಿಧಾನಗಳನ್ನ ಮಾಡಿದಾಗ ಮನುಷ್ಯನಲ್ಲಿರ್ತಕ್ಕಂಥ ಸಾವಿರಾರು ಸಮಸ್ಯೆಗಳು ಹೇಗೆಲ್ಲ ನಿವಾರಣೆ ಆಗ್ತವೆ ಅನ್ನುವಂಥ ಒಂದು ಒಂದು ವಿಚಾರವನ್ನ ನಿಮಗೆ ತಿಳಿಸ್ತೀನಿ ಮತ್ತು ತಾಂತ್ರಿಕವಾದಂಥ ಒಂದು ವಿಚಾರವನ್ನ ತಿಳಿಸುವಂತ ಪ್ರಯತ್ನ ಮಾಡ್ತೀನಿ. ನೋಡಿ ಇಲ್ಲಿ ಈ ಕ್ಷೇತ್ರ ನೋಡಿ ವೀಕ್ಷಕರ, ಇಲ್ಲಿ ಅದೇ ಹುಟ್ಟಿ ನದಿ ಅದೇ ಹರಿತಕ್ಕಂಥ ಒಂದು ಮಹಾ ಪುಣ್ಯಕ್ಷೇತ್ರ ಇದಾಗಿರುತ್ತೆ. ಮತ್ತೆ ಅಲ್ಲೇ ಪುಣ್ಯಕ್ಷೇತ್ರದಲ್ಲಿ ನೂರಾರು ಜನ ಬಂದು ಆ ಗಂಗೆ ಪೂಜೆಯನ್ನ ಮಾಡ್ತಕ್ಕಂಥದ್ದು, ಮತ್ತೆ ಇಲ್ಲಿ ಇಲ್ಲಿನ ಗಂಗೆಯನ್ನ ತಗೊಂಡೋಗಿ ಮನೆ ದೇವರುಗಳಿಗೆ ಅರ್ಚನೆಯನ್ನ ಮಾಡ್ತಕ್ಕಂಥದ್ದು, ಗಂಗಾ ಜಲಾಭಿಷೇಕವನ್ನ ಮಾಡ್ತಕ್ಕಂಥ ವಿಧಿವಿಧಾನಗಳೆಲ್ಲವೂ ಕೂಡ ನಾವು ನೋಡಬಹುದಾಗಿದೆ. ನೋಡಿ, ಇದು ಬೆಟ್ಟದ ತಪ್ಪಲು. ಈ ಬೆಟ್ಟದ ತಪ್ಪಲ ನಡುವೆ ಕೆಳಭಾಗದಲ್ಲಿ ಆ ಗಂಗಾ ಮಾತೆ ಉತ್ಪತ್ತಿ ಆಗ್ತಕ್ಕಂತಹ ಒಂದು ಮಹಾಕ್ಷೇತ್ರ. ಆ ಕ್ಷೇತ್ರ, ಆ ಗಂಗೆ ಎಲ್ಲಿ ಉತ್ಪತ್ತಿ ಆಗುತ್ತಲ್ಲ ಆ ಮೂಲ ಸ್ಥಾನದಲ್ಲೇ ಮನುಷ್ಯನಿಗಿರ್ತಕ್ಕಂಥ ಅನೇಕ ಸಮಸ್ಯೆಗಳನ್ನ ನಿವಾರಣೆ ಮಾಡಬಹುದಾದಂತಹ ಕೆಲವು ತ್ರಯಗಳನ್ನ ಕೆಲವು ತ್ರಯಗಳನ್ನ ನಾನು ಹೇಳ್ಕೊಡ್ತಾ ಬ ಹೇಳ್ಕೊಡ್ತೀನಿ ವೀಕ್ಷಕರೇ. ಹೀಗೆ ನೋಡಿ, ಇಲ್ಲಿ ನದಿ ಹುಟ್ಟತಕ್ಕಂಥದ್ದು ಹೇಗೆ ಹೇಗೆ ನದಿ ಹುಟ್ಟುತ್ತೆ ಅನ್ನುವಂಥದ್ದನ್ನ ನಾವು ಗಮನಿಸಿದಾಗ ನೋಡಿ, ಇದು ಇಲ್ಲೇ ಹುಟ್ಟಿ ಇಲ್ಲೇ ಹರಿಯುವಂಥದ್ದು ನದಿ. ಹೀಗೆ ಬನ್ನಿ ಬನ್ನಿ ವೀಕ್ಷಕರೇ, ಇಲ್ಲಿ ನೋಡಿ, ಅದನ್ನ ನಾನು ಸೂಕ್ಷ್ಮವಾಗಿ ತೋರಿಸ್ತೀನಿ ನದಿ ಹೇಗೆ ಹುಟ್ಟುತ್ತೆ. ಇಂಥ ಪುಣ್ಯಕ್ಷೇತ್ರಗಳಲ್ಲಿ ನಾವು ಪದಾರ್ಪಣೆ ಮಾಡಿದಾಗ ಏನೆಲ್ಲ ಅನುಕೂಲಗಳು ಆಗತ್ತೆ ಅನ್ನುವಂಥ ವಿಚಾರ. ಬನ್ನಿ ವೀಕ್ಷಕರೇ, ನೋಡಿ, ಇಂಥ ಒಂದು ಪುಣ್ಯಕ್ಷೇತ್ರ ಇದು. ನೋಡಿ, ನದಿ ಹುಟ್ಟತಕ್ಕಂಥದ್ದು ವಿಧಾನ ನಾನು ಅದು ಹೇಗಿದೆ ನದಿ ಹುಟ್ಟತಕ್ಕಂಥದ್ದು ನೋಡಿ, ಇಲ್ಲಿ ಗಮನಿಸಿ. ಇಲ್ಲಿ ಗುರು ಗುಳ್ಳೆಗಳು ಗುಳ್ಳೆಗಳು ಹಾಗಾಗೆ ಗುಳ್ಳೆಗಳು ಬರ್ತಾ ಇರ್ತದೆ. ನೋಡಿ, ಕಲ್ಲೊಂದು ಗುಳ್ಳೆ ಬರ್ತಾ ಇದೆ. ಹೀಗೆ ಇಲ್ಲೇ ನದಿ ಉತ್ಪತ್ತಿ ಆಗ್ತಕ್ಕಂಥದ್ದು. ಎಂತಹ ಭೀಕರ ಬರಗಾಲದ ಪರಿಸ್ಥಿತಿಯಲ್ಲಿಯೂ ಮಹಾಪುಣ್ಯಕ್ಷೇತ್ರಗಳು ಯಾಕೆ ಸ್ವರ್ಗಲ್ಲ, ಯಾಕೆ ಬಾಗಲ್ಲ, ಯಾಕೆ ಬಂಜರಾಗಲ್ಲ ಅಂತಂದ್ರೆ ದೈವಿ ಶಕ್ತಿಯ ಮಹಾ ಪವಾಡಗಳು ಅಲ್ಲಿ ಸೃಷ್ಟಿಯಾಗಿರುತ್ತೆ, ದೈವಿ ಶಕ್ತಿಯ ಮಹಾ ಪವಾಡಗಳಲ್ಲಿ ಜರುಗ್ತಾ ಇರುತ್ತೆ. ಹಾಗಾಗಿ ಪುಣ್ಯಕ್ಷೇತ್ರಗಳು ಯಾವತ್ತೂ ಕೂಡ ಬರದಾಗಲ್ಲ, ಯಾವತ್ತೂ ಕೂಡ ಅವು ಹಾಳಾಗಲ್ಲ. ಎಷ್ಟೇ ಜನ ಅದ್ರ ಮೇಲೆ, ಆ ಪ್ರಕೃತಿಯ ಮೇಲೆ ಆಕ್ರಮಣ ಮಾಡಿದ್ರು ಸಹ ಪುಣ್ಯಕ್ಷೇತ್ರಗಳು ಎಂದಿಗೂ ಕೂಡ ಹಾಳಾಗಲ್ಲ ಅನ್ನುವಂಥ ಒಂದು ಮಹಾ ನಿದರ್ಶನ. ನೋಡಿ, ಇಲ್ಲಿ ನಾನು ತ್ರಯಗಳನ್ನ ಹೇಳ್ಕೊಡ್ತಕ್ಕಂಥ ಒಂದು ಪ್ರಯತ್ನ ಮಾಡ್ತೀನಿ. ಇಂತಹ ಪುಣ್ಯಕ್ಷೇತ್ರದಲ್ಲಿ ಬನ್ನಿ ವೀಕ್ಷಕರೇ, ಬನ್ನಿ.
ಇದೊಂದು ಪುಣ್ಯಕ್ಷೇತ್ರವನ್ನ ಒಂದು ರೌಂಡ್ ಹೊಡೆಸ್ಬಿಡ್ತೀನಿ ನಿಮ್ಗೆಲ್ಲರಿಗೂ, ಒಂದು ರೌಂಡ್ ಇದ್ ಮಾಡಿಸ್ಬಿಡ್ತೀನಿ. ನೋಡಿ ಎಷ್ಟು ವಿಜೃಂಭಣೆಯಾಗಿದೆ, ಎಷ್ಟು ನಿಗೂಢವಾಗಿದೆ ನದಿ ಹುಟ್ಟುವಂತಹ ಜಾಗ. ಮತ್ತೆ ಇನ್ನು ಹರಿತಾ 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 ಸಾವಿರಾರು ಎಕರೆಗಳನ್ನ ಆಕ್ರಮಿಸಿರುತ್ತೆ. ಆ ನದಿಯ ದಡದಲ್ಲಿ ಸಾವಿರಾರು ಪುಣ್ಯಕ್ಷೇತ್ರಗಳು ಸ್ಥಾಪನೆಯಾಗಿರುತ್ತೆ. ಅಂತಹ ಮೂಲ ಕ್ಷೇತ್ರ, ಆ ಮೂಲ ಕ್ಷೇತ್ರದಲ್ಲಿ ಮನುಷ್ಯನಿಗಿರ್ತಕ್ಕಂಥ ಸಹಸ್ರಾರು ಸಮಸ್ಯೆಗಳಿಗೆ ಕೇವಲ ಮೂರೇ ಮೂರು ಸೆಕೆಂಡ್ಗಳಲ್ಲಿ ಪರಿಹಾರ ಆಗ್ತಕ್ಕಂಥ ಒಂದು ಒಂದು ತ್ರಯವನ್ನ ಹೇಳ್ಕೊಡ್ತೀನಿ. ಬನ್ನಿ ವೀಕ್ಷಕರೇ, ನೋಡಿ ಇಲ್ಲಿ ಬನ್ನಿ ನೋಡಿ. ಹಾಗೆ ಇಲ್ಲಿ ಬಸವೇಶ್ವರ ಉಂಟು, ಗಂಗಾಮಾತೆ, ಇಲ್ಲಿ ಗಂಗಾಮಾತೆ ಉಂಟು, ಬಸವೇಶ್ವರರು ಉಂಟು, ಶಿವ ಉಂಟು. ಇಂತಹ ಒಂದು ಕ್ಷೇತ್ರದಲ್ಲಿ ಇಂತಹ ಒಂದು ಕ್ಷೇತ್ರದಲ್ಲಿ ಏನ್ ಮಾಡ್ಬೇಕು? ಅಲ್ಲೇ ನದಿ ಹುಟ್ಟಿ ಅಲ್ಲೇ ಹರಿಯುವಂತ ಕ್ಷೇತ್ರದಲ್ಲಿ ಏನ್ ಮಾಡ್ಬೇಕು? ನೋಡಿ, ಮನುಷ್ಯನ ಸಮಸ್ಯೆಗಳು ಏನಾಗಿರುತ್ತೆ ಅಂದ್ರೆ ದೀರ್ಘಕಾಲವಾದಂತಹ ಒಂದು ಭಯಂಕರ, ಅತಿ ಭಯಂಕರವಾದಂತಹ ಒಂದು ಸಮಸ್ಯೆಗಳಿರುತ್ತೆ. ಏನಪ್ಪಾ, ಯಾವ ಹಾಸ್ಪಿಟಲ್ಗೆ ತೋರಿಸಿದ್ರು ಕೂಡ ಹುಷಾರಾಗಲ್ಲ, ಯಾವಾಗ್ಲೂ ನೋವು, ಮೈಕೈ ನೋವು, ಜ್ವರ, ಚಳಿ, ಮತ್ತೆ ಮೂತ್ರ ಉರಿ, ಮತ್ತೆ ಹೊಟ್ಟೆ ಬಾಧೆಗಳು, ತಲೆಬೇನೆಗಳು, ಮತ್ತೆ ಹುಚ್ಚು ಹುಚ್ಚರಂಗೆ ಆಡ್ತಕ್ಕಂಥದ್ದು. ಅದೇ ಹಾಸ್ಪಿಟ್ಲಿಗೆ ತಗೊಂಡೋಗಿ ತೋರಿಸಿದ್ರೆ ಏನೂ ಇಲ್ಲ, ಎಲ್ಲ ನಾರ್ಮಲ್ ಇದೆ, ಯಾವ ಸ್ಕ್ಯಾನಿಂಗ್ ಅಲ್ಲೂ ಏನೂ ಇಲ್ಲ ಅನ್ನೋವಂಥ ಪರಿಸ್ಥಿತಿ. ಯಾವ ದೇವರು ದಿನದಲ್ಲಿ ಎಂಥ ಪಂಡಿತರಲ್ಲೂ ಹುಷಾರಾಗಲ್ಲ. ಇಂಥ ಒಂದು ಸಮಯದಲ್ಲಿ ಏನ್ ಮಾಡ್ಬೇಕು? ಪ್ರಕೃತಿ ಒಳಗ ಆ ಕೆಪಾಸಿಟಿ ಇದೆ, ಗಂಗೆ ಮಾತೆ ಒಳಗ ಆ ಕೆಪಾಸಿಟಿ ಇದೆ. ಇಂಥ ಪುಣ್ಯಕ್ಷೇತ್ರಗಳನ್ನ ಆಯ್ಕೆ ಮಾಡ್ಕೋಬೇಕು. ನದಿ ತೀರಕ್ಕೆ ಹೋಗ್ಬೇಕು. ನದಿ ತೀರಕ್ಕೆ ಹೋಗಿ ಒಂದು ಗಂಗಾ ಪೂಜೆಯನ್ನ ಮಾಡ್ಬೇಕು. ಗಂಗಾ ಪೂಜೆ ಮೂರು ಕಲ್ಲಳ್ಳನ್ನ ತಗೊಂಡು ಗಂಗಾ ಪೂಜೆಯನ್ನ ಮಾಡ್ಬೇಕು. ನೋಡಿ, ಇಂಥ ಕ್ಷೇತ್ರಗಳಲ್ಲಿ ಗಂಗಾ ನದಿ ತೀರದಲ್ಲೇ ಒಂದು ಗಂಗಾ ಪೂಜೆಯನ್ನ ಮಾಡಿ ಆ ಕಲ್ಲಳ್ಳನ್ನ ಆ ವ್ಯಕ್ತಿಗೆ ನೇರವಾಗಿ ಗಂಗಾ ಪೂಜೆ ಆದಂತಹ ಕಲ್ಲಳ್ಳನ್ನ ಮೂರು ಬಿಂದಿಗೆ ನೀರನ್ನ ಇಟ್ಟು ಪೂಜೆ ಮಾಡಿ ಆ ಕಲ್ಲಳ್ಳಗಳನ್ನ ಆ ನಿವಾಳಿಸ್ಬಿಡ್ಬೇಕು ಒಂಬತ್ತು ಸರಿ. ಆ ಮನುಷ್ಯನನ್ನ ಅಲ್ಲಿ ಕುಂಡ್ರಿಸಿ ಹಿಂದಕ್ ಮಾರೆ ಹಿಂದಕ್ಕ ಹಿಂದ ಒಂದು ಭಾಗದಲ್ಲಿ ತಲೆಯಿಂದ ಹಿಂಭಾಗಕ್ಕೆ ಎಸ್ದು ಬಿಡ್ಬೇಕು ಆ ಮೂರು ಕಲ್ಲಣ್ಣನ್ನು ಕೂಡ. ಎಸ್ದು ಆ ಮೂರು ಬಿಂದಿಗೆ ನೀರನ್ನ ಏನ್ ಪೂಜೆ ಮಾಡಿರ್ತೀರಾ, ಆ ಮೂರು ಬಿಂದಿಗೆ ನೀರನ್ನ ಪೂಜೆ ಮಾಡ್ಬೇಕು. ವಿತ್ ಇನ್ ಸೆಕೆಂಡ್ಗೆ ಸರಿಯಾಗ್ತಕ್ಕಂಥ ಸರಿಯಾಗಿರ್ತಕ್ಕಂಥ ಸಾವಿರಾರು ಉದಾಹರಣೆಗಳು ನಾನು ಗಂಗಾ ಸ್ಥಳದಲ್ಲಿ ನಾನು ಮಾಡಿದ್ದೇನೆ. ಸಾವಿರಾರು ಜನಕ್ಕೆ, ಸಾವಿರಾರು ವ್ಯಕ್ತಿಗಳಿಗೆ, ಸಾವಿರಾರು ಕುಟುಂಬಕ್ಕೆ ಒಳ್ಳೇದಾಗಿರ್ತಕ್ಕಂಥ ನಿದರ್ಶನಗಳಿವೆ. ಮತ್ತೆ ಮಕ್ಕಳಾಗದಲ್ಲೇ ಇರ್ತಕ್ಕಂಥವ್ರು ಕೂಡ ಗಂಗಾ ಪೂಜೆಯನ್ನು ಮಾಡಿ ಪುಣ್ಯಕ್ಷೇತ್ರಗಳಲ್ಲಿ ಮಕ್ಕಳಾಗತ್ತೆ. ಮತ್ತೆ ಮದುವೆ ಆಗದಲ್ಲೇ ಇರ್ತಕ್ಕಂಥವ್ರು ಕೂಡ ಮದುವೆಗಳು ಆಗಿರ್ತಕ್ಕಂಥದ್ದು, ಅನೇಕ ಸಮಸ್ಯೆಗಳಿಗೆ ನಿವಾರಣೆ ಆಗ್ತಕ್ಕಂಥದ್ದು. ಕೇವಲ ಮೂರೇ ಮೂರು ಕಲ್ಲಳ್ಳನ್ನ ಆ ನದಿ ಒಳಗಲಿಂದ ತಗೊಂಡು ಇಂಥ ಕ್ಷೇತ್ರಗಳಿಗೆ ಬಂದು ಪೂಜೆ ಮಾಡಿ ಎಸಿರಿ ಅಥವಾ ಗುರುಮುಖೇನ ಮಾಡಿಸಿ ಇನ್ನೂ ಒಳ್ಳೇದು. ಗುರುಗಳನ್ನ ನಮ್ಮಂಥವ್ರನ್ನ ಭೇಟಿ ಮಾಡಿ ಕರ್ಕೊಂಬನ್ನಿ, ಕರ್ಕೊಂಬಂದು ಗುರುವೇ ನಮ್ಗೆ ಇಂಥದ್ದೊಂದು ಸಮಸ್ಯೆ ಐತಿ ಹೀಗೆ ಮಾಡಿ ಅನ್ನುವಂತ ಒಂದು ವಿಚಾರವನ್ನ ಮೂಡಿಸಿ ಅವರು ಈ ಕ್ರಮವನ್ನ ಮಾಡ್ತಾರೆ. ಖಂಡಿತವಾಗಿ ಒಳ್ಳೇದಾಗತ್ತೆ. ನಿಮ್ಗೆಲ್ಲರಿಗೂ ಶರಣು ಶರಣಾರ್ಥಿ, ಒಳ್ಳೇದಾಗ್ಲಿ.